ಜಗತ್ತಲ್ಲಿ ಎಲ್ಲರೂ ಆರೋಗ್ಯವಾಗಿರಬೇಕು, ಹಾಗೆ ಸುಂದರವಾಗಿ ಕಾಣಬೇಕು ಅಂದ್ಕೊಳ್ಳೋದು ಸಹಜ. ಆದರೆ ಕೆಲವರು ಹುಟ್ಟಬೇಕಾದ್ರೇ ಕೆಲವು ದೈಹಿಕ ನ್ಯೂನತೆಗಳೊಂದಿಗೆ ಹುಟ್ಟುತ್ತಾರೆ. ಇಂತಹ ಮಕ್ಕಳು ಸಾಮಾನ್ಯ ಮಕ್ಕಳೊಂದಿಗೆ ಬೆಳೆಯುವಾಗ ಹಲವಾರು ಸಮಸ್ಯೆಗಳು ಹಾಗೂ ಸವಾಲುಗಳನ್ನ ಎದುರಿಸಬೇಕಾಗುತ್ತೆ. ಕೆಲವರು ತಮ್ಮ ಈ ದೇಹದ ನ್ಯೂನತೆಗಳನ್ನೇ ಅಸ್ತ್ರವಾಗಿ ಉಪಯೋಗಿಸಿಕೊಂಡು ಜೀವನದಲ್ಲಿ ಯಶಸ್ಸು ಕಂಡವರು ಕೂಡ ಇದ್ದಾರೆ. ಅಂತಹವರ ಕೆಲವು ತುಣುಕುಗಳನ್ನು ಈ ವಿಡಿಯೋದಲ್ಲಿ ನೀವು ನೋಡಬಹುದು. ಇಂತಹ ವಿಡಿಯೋಗಳನ್ನು ಹೆಚ್ಚಿಗೆ ನೋಡಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ. Samantha Ramsdell ಹುಟ್ಟುವಾಗಲೇ ತನ್ನ ಅಗಲವಾದ ಬಾಯಿಯೊಂದಿಗೆ ಹುಟ್ಟಿರುತ್ತಾಳೆ. ಸಮಂತಾ ಚಿಕ್ಕಳಿರುವಾಗ ಸ್ನೇಹಿತೆಯರು ಆಕೆಯನ್ನು ರೇಗಿಸುತ್ತಿದ್ದರು. ನಂತರದಲ್ಲಿ ಇತರರಿಂದ ತನ್ನ ಬಾಯಿ ವಿಭಿನ್ನವಾಗಿರುವುದನ್ನು ಗಮನಿಸಿದ ಸಮಂತಾ ಅದನ್ನೇ ತನ್ನ ಬಲವಾಗಿ ಉಪಯೋಗಿಸಿಕೊಳ್ಳುತ್ತಾಳೆ. ಸಮಂತಾ ಟಿಕ್ಟಾಕ್ ಹಾಗೂ ಇನ್ಸ್ಟಾ ಅಕೌಂಟ್ನಲ್ಲಿ ತನ್ನ ಬಾಯಿಯ ಚಮತ್ಕಾರಗಳನ್ನು ಫ್ಯಾನ್ಸ್ನೊಂದಿಗೆ ಶೇರ್ ಮಾಡ್ತಾ ಇರ್ತಾರೆ. ಇದನ್ನು ಗಮನಿಸಿದ ಆಕೆಯ ಫ್ಯಾನ್ಸ್ ಆಕೆಗೆ ಗಿನ್ನಿಸ್ ಬುಕ್ ಸೇರಲು ಸಲಹೆ ಕೊಡ್ತಾರೆ. ಹಾಗೆ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ರವರು ಕೂಡ ಸಮಂತಾ ವಿಡಿಯೋಗಳನ್ನು ನೋಡಿ ಆಕೆನ ಕಾಂಟ್ಯಾಕ್ಟ್ ಮಾಡುತ್ತಾರೆ. ಆಕೆಯನ್ನು ಡೆಂಟಿಸ್ಟ್ ಬಳಿ ಕರೆದುಕೊಂಡು ಹೋಗಿ ಚೆಕ್ ಮಾಡಿಸುತ್ತಾರೆ, ಈ ಹಿಂದೆ ಸಮಂತಳ ದವಡೆಯ ಸರ್ಜರಿ ಆಗಿದೆಯೋ ಇಲ್ಲವೋ ಎಂದು. ಡೆಂಟಿಸ್ಟ್ ರಿಪೋರ್ಟ್ ಪ್ರಕಾರ ಆಕೆಗೆ ಯಾವುದೇ ಸರ್ಜರಿ ಆಗಿಲ್ಲ ಅಂತ ಗೊತ್ತಾಗುತ್ತೆ. ಸಮಂತಾ ತನ್ನ ಅಗಲವಾದ ಬಾಯಿಯಿಂದ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಗೆ ಸೇರ್ಪಡೆಯಾಗುತ್ತಾಳೆ. ಡೆಂಟಿಸ್ಟ್ ಸಮಂತಾ ಬಾಯಿಯನ್ನು ಅಳತೆ ಮಾಡುತ್ತಾರೆ. Samantha six point five two centimetre ಅಗಲವಾದ ಬಾಯಿಯನ್ನು ಹೊಂದಿರುತ್ತಾರೆ. ಸಮಂತಾ ಒಂದೇ ಸಲಕ್ಕೆ ಎರಡು ಚೀಸ್ ಬರ್ಗರನ್ನು ಅಥವಾ ಎರಡು ಡೋನೆಟನ್ನು ಬಾಯಿಯಲ್ಲಿ ತುಂಬಿಕೊಳ್ಳುವ ಸಾಮರ್ಥ್ಯ ಹೊಂದಿದ್ದಾಳೆ. ಸ್ನೇಹಿತರೆ, ಜಗತ್ತಿನಲ್ಲಿ ವಿಸ್ಮಯಕ್ಕೆ ಕೊರತೆಯೇ ಇಲ್ಲ. ಶಿಲೆಂಕರ್ ಫ್ಯಾಮಿಲಿ ಜಗತ್ತಿನಲ್ಲಿ ಅತ್ಯಂತ ಅಗಲವಾದ ನಾಲಿಗೆ ಇರುವ ಫ್ಯಾಮಿಲಿ ಅಂತ ರೆಕಾರ್ಡ್ ಹೊಂದಿದೆ. Byron Schlenker ಮತ್ತು ಆತನ ಮಗಳು ಎಮಿಲಿ ಶಿಲೆಂಕರ್ ಗಿನ್ನಿಸ್ ರೆಕಾರ್ಡನ್ನು ಹೊಂದಿರುವ ಅಪ್ಪ ಮಗಳು. ಬೈರಾನ್ಗೆ ಮೂರು ಜನ ಹೆಣ್ಣು ಮಕ್ಕಳಿದ್ದರೂ ಎಮಿಲಿಗೆ ಮಾತ್ರ ಅಗಲವಾದ ನಾಲಿಗೆ ಇರೋದು. ನಲವತ್ತೇಳು ವರ್ಷದ Byron eight point six centimetre ಅಗಲದ ನಾಲಿಗೆ ಹೊಂದಿದ್ದಾರೆ. ಹಾಗೆ ಹದಿನಾಲ್ಕು ವರ್ಷದ ಆತನ ಮಗಳು Emily seven point three centimetre ನಾಲಿಗೆಯನ್ನು ಹೊಂದಿ ಮಹಿಳೆಯರ ಕ್ಯಾಟಗಿರಿಯಲ್ಲಿ ಅಗಲವಾದ ನಾಲಿಗೆಯ ರೆಕಾರ್ಡ್ ಹೊಂದಿದ್ದಾಳೆ. ಬೈರಾನ್ ನ್ಯೂಯಾರ್ಕ್ನಲ್ಲಿ ಲೋಕಲ್ ಸೆಲೆಬ್ರಿಟಿಯಾಗಿದ್ದಾರೆ. ಅವರು ಎಲ್ಲೇ ಹೋದರೂ ಜನರು ಅವರನ್ನು ನಾಲಿಗೆ ತೋರಿಸುವಂತೆ ಬೆನ್ನು ಹತ್ತುತ್ತಾರೆ.
Mehmet Ozyurek, ಈತ ಟರ್ಕಿಶ್ ಪ್ರಜೆ. ಈತ ಜಗತ್ತಿನಲ್ಲಿ ಅತ್ಯಂತ ಉದ್ದವಾದ ಮೂಗಿನಿಂದ ಪ್ರಪಂಚವೇ ಒಮ್ಮೆ ತನ್ನತ್ತ ನೋಡುವಂತೆ ಮಾಡಿದ್ದಾರೆ. ಜ್ಯೂರಿಕ್ ಜಗತ್ತಿನಲ್ಲೇ ಅತ್ಯಂತ ಉದ್ದವಾದ ಮೂಗು ಎಂದು ಗಿನ್ನಿಸ್ ರೆಕಾರ್ಡ್ ಮಾಡಿದ್ದಾರೆ. ಇವರ ಮೂಗಿನ ಉದ್ದ ಏಯ್ಟ್ ಪಾಯಿಂಟ್ ಏಯ್ಟ್ ಸೆಂಟಿಮೀಟರ್. ಇವರ ಮೂಗು ಒಬ್ಬ ನಾರ್ಮಲ್ ಮನುಷ್ಯನ ಮೂಗಿಗಿಂತಲೂ ಹೆಚ್ಚು ಸೆನ್ಸಿಟಿವ್ ಕೂಡ ಆಗಿದೆ. ತನ್ನ ಯೌವನದ ದಿನಗಳಲ್ಲಿ ಇದೇ ಮೂಗಿನಿಂದಾಗಿ ಆತನ ಗೆಳೆಯರು ಅವನ ಕಾಲು ಎಳೆಯುತ್ತಿದ್ದರು. ನಂತರದ ದಿನಗಳಲ್ಲಿ ಜ್ಯೂರಿಕ್ಗೆ ಆತನ ಮೂಗೆ ವರವಾಗಿ ಪರಿಣಮಿಸಿತು. ಆತ ಅದೇ ಮೂಗಿನಿಂದ ಸೆಲೆಬ್ರಿಟಿಯಾದ. ಜ್ಯೂರಿಕ್ಗೆ ತನ್ನ ಮೂಗಿನ ಮೇಲೆ ಅಭಿಮಾನ ಇದೆ. ರಷ್ಯಾದ ರೆಡ್ಮಿಲಾ ಯೂಸುಪೋವಾ ಅಲಿಯಾಸ್ ರೆಡ್ಮಿಲಾ ಮಾರೋ, ಈಕೆ ತನ್ನ ಉದ್ದನೆಯ ನಾಲಿಗೆಗೆ ಹೆಸರುವಾಸಿಯಾಗಿದ್ದಾಳೆ. ಈಕೆಯ ನಾಲಿಗೆಯ ಉದ್ದ ನಾಲ್ಕರಿಂದ ಏಳು ಇಂಚು. ರೆಡ್ಮಿಲಾ ಮಾರೋ ಯೂಟ್ಯೂಬ್, ಇನ್ಸ್ಟಾ ಮತ್ತು ಟಿಕ್ಟಾಕ್ ಅಕೌಂಟ್ಗಳನ್ನು ಹೊಂದಿದ್ದಾಳೆ. ಹಾಗೆ ಅನೇಕ ಫಾಲೋಯರ್ಸ್ ಕೂಡ ಹೊಂದಿದ್ದಾಳೆ. ಅಲ್ಲಿ ಆಕೆ ತನ್ನ ನಾಲಿಗೆಯ ಕರಮತ್ತು ತೋರಿಸುತ್ತಿರುತ್ತಾಳೆ. ಆಕೆಗೆ ಸಂಗೀತ ಹಾಗೂ ನಟನೆಯಲ್ಲಿ ಅಭಿರುಚಿ ಇರೋದ್ರಿಂದ ಚಲನಚಿತ್ರಗಳಲ್ಲಿ ನಟಿಸುವ ಆಸೆಯನ್ನು ಹೊಂದಿದ್ದಾಳೆ. ಲಾಸ್ ವೇಗಸ್ನ Christina Walton alias the Duchess ಸಿಂಗಿಂಗ್ಗೆ ಹೆಸರುವಾಸಿಯಾಗಿರುವ ಈಕೆ ತಮ್ಮ ಕೈಬೆರಳಿನ ಉಗುರುಗಳಿಗಾಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಗಿನ್ನಿಸ್ ರೆಕಾರ್ಡ್ ಪಡೆದಿದ್ದಾಳೆ. ಆಕೆಯ ಎಲ್ಲ ಬೆರಳುಗಳ ಉಗುರಿನ ಉದ್ದವನ್ನು ಲೆಕ್ಕಾಚಾರ ಮಾಡಿದಾಗ ಅದು ಬರೋಬ್ಬರಿ ಇಪ್ಪತ್ತ್ಮೂರು ಅಡಿ ಹನ್ನೊಂದು ಇಂಚು. ಕ್ರಿಸ್ಟಿನಾ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ತಮ್ಮ ಬೆರಳುಗಳ ಉಗುರುಗಳನ್ನು ಬೆಳೆಸ್ತಾ ಇದ್ದಾರೆ. ಕ್ರಿಸ್ಟಿನಾ ತಮ್ಮ ಉದ್ದನೆಯ ಉಗುರುಗಳೊಂದಿಗೆ ತಮ್ಮ ದಿನನಿತ್ಯದ ಕೆಲಸಗಳಾದ ಅಡುಗೆ ಮಾಡುವುದು, ಮನೆಯನ್ನು ಕ್ಲೀನ್ ಮಾಡುವುದು, ಕಂಪ್ಯೂಟರ್ ಆಪರೇಟ್ ಮಾಡುವುದು, ಹಾಗೆ ಆಕೆ ಪಿಯಾನೋವನ್ನು ಕೂಡ ಪ್ಲೇ ಮಾಡುತ್ತಾಳೆ. ಆಕೆ ತನ್ನ ಭವಿಷ್ಯದ ಜೀವನದಲ್ಲೂ ಉಗುರುಗಳನ್ನು ಬೆಳೆಸುವ ಆಸೆಯನ್ನು ಹೊಂದಿದ್ದಾಳೆ. ಟೆಕ್ಸಸ್ನಲ್ಲಿರುವ ಮಾಸಿ ಕುರಿನ್ ಜಗತ್ತಿನಲ್ಲೇ ಅತ್ಯಂತ ಉದ್ದವಾದ ಕಾಲುಗಳನ್ನು ಹೊಂದಿರುವ ಟೈಟಲ್ ಪಡೆದಿದ್ದಾಳೆ. ಈಕೆಯ ಕಾಲಿನ ಉದ್ದ ನೂರ ಮೂವತ್ತೈದು ಸೆಂಟಿಮೀಟರ್. ಆಕೆ ಆರು ಅಡಿ ಹತ್ತು ಇಂಚು ಉದ್ದ ಇದ್ದಾಳೆ. ಈ ಹಿಂದೆ ರಷ್ಯಾದ ಮಹಿಳೆ ನೂರ ಮೂವತ್ತೆರಡು ಸೆಂಟಿಮೀಟರ್ ಉದ್ದವಾದ ಕಾಲುಗಳು ಅಂತ ರೆಕಾರ್ಡ್ ಹೊಂದಿದ್ದ ಟೈಟಲ್ ಅನ್ನು ಮಾಸಿ ಕಸಿದುಕೊಂಡಿದ್ದಾಳೆ. ಮಾಸಿ ಸೋಷಿಯಲ್ ಮೀಡಿಯಾದಲ್ಲಿ ಸಾವಿರಾರು ಫಾಲೋಯರ್ಸ್ನ ಹೊಂದಿದ್ದಾಳೆ. ಅಲ್ಲಿ ತನ್ನ ಕಥೆಯನ್ನು ಹಂಚಿಕೊಂಡಿದ್ದಾಳೆ. ಆಕೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಪಾಪ್ಯುಲರ್ ಆಗಿರೋದ್ರಿಂದ ದೇಹದ ನ್ಯೂನತೆ ಇರುವವರಿಗೆ ಮಾದರಿಯಾಗಿದ್ದಾಳೆ.
ಸ್ನೇಹಿತರೆ, ನೀವು ಪೊಪಾಯ್ ಶೋ ನೋಡೇ ಇರ್ತೀರಾ. ಅದರಲ್ಲಿ ಪಪಾಯ್ನ ಕೈಗಳು ದೊಡ್ಡದಾಗಿ ಹಾಗೆ ಬಲವಾಗಿ ಕಾಣಿಸ್ತವೆ. ಜೆಫ್ ಡೆಬ್ ಅಲಿಯಾಸ್ ಪಪಾಯ್, ಈತನ ಕೈಗಳು ಪೊಪಾಯ್ನ ಕ್ಯಾರೆಕ್ಟರ್ಗೆ ಹೋಲೋದ್ರಿಂದ ಈತನನ್ನು ಪೊಪಾಯ್ ಅಂತಾನೆ ಕರೀತಾರೆ. ಈತ ಯು ಎಸ್ನ ಮಿನಿಸೋಟಾದ ನಿವಾಸಿ. ಗ್ರೋತ್ ಹಾರ್ಮೋನ್ ಕಾರಣದಿಂದ ಈತನ ಕೈಗಳು ಹೀಗೆ ಬೆಳೆದಿದ್ದಾವೆ. ಜೆಫ್ನ ಕೈಗಳ ಸುತ್ತಳತೆ ಇಪ್ಪತ್ತು ಇಂಚು. ಈತನ ಕೈಗಳು ತುಂಬ ಬಲಿಷ್ಠವಾಗಿದ್ದವು. ಜೆಫ್ ಆರ್ಮ್ ರೆಸ್ಲಿಂಗ್ನಲ್ಲಿ ಅನೇಕ ರೆಕಾರ್ಡ್ಸ್ಗಳನ್ನು ಮಾಡಿದ್ದಾನೆ. ಹಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ International Federation of Arm Wrestling's world champion ಕೂಡ ಆಗಿದ್ದ. ಚೈನಾದಲ್ಲಿ ವಾಸಿಸುತ್ತಿರುವ ಝಾನ್ಸಿಯಾ ವಿಚಿತ್ರ ಹಾಗೂ ವಿಶೇಷವಾದ ರೆಕಾರ್ಡನ್ನು ಹೊಂದಿದ್ದಾಳೆ. ಅದು ಕಣ್ಣು ರೆಪ್ಪೆಯ ಕೂದಲಿನ ರೆಕಾರ್ಡ್. ಸಾಮಾನ್ಯವಾಗಿ ಕಣ್ಣು ರೆಪ್ಪೆಗಳು ತುಂಬ ಉದ್ದ ಬೆಳೆಯಲ್ಲ, ಆದರೆ ಝಾನ್ಸಿಯ ಜೀವನದಲ್ಲಿ ಅದು ತಪ್ಪಾಗಿದೆ. ಆಕೆಯ ಕಣ್ಣು ರೆಪ್ಪೆಯ ಕೂದಲುಗಳು ಬೆಳೆಯುತ್ತಲೇ ಹೋಗುತ್ತಿವೆ. ಆಕೆಯ ಕಣ್ಣು ರೆಪ್ಪೆಯ ಕೂದಲಿನ ಉದ್ದ ಇಪ್ಪತ್ತೈದು ಸೆಂಟಿಮೀಟರ್. ಆಕೆ ಎರಡು ಸಾವಿರದ ಹದಿನಾರರಲ್ಲಿ ಗಿನ್ನಿಸ್ ದಾಖಲೆ ಮಾಡಿದ್ದಾಳೆ. ಬುದ್ಧನ ಅನುಯಾಯಿಯಾಗಿರುವ ಝಾನ್ಸಿಯಾ ಇದು ಬುದ್ಧನ ಕೊಡುಗೆ ಅಂತ ನಂಬ್ತಾಳೆ. ಪಂಜಾಬ್ನ Sarwan Singh ಒಂದು ವಿಶೇಷವಾದ ರೆಕಾರ್ಡ್ ಹೊಂದಿದ್ದಾರೆ. ಜಗತ್ತಿನಲ್ಲೇ ಅತ್ಯಂತ ಉದ್ದವಾಗಿ ಗಡ್ಡ ಹೊಂದಿರುವ ವ್ಯಕ್ತಿ ಎಂದು ಗಿನ್ನಿಸ್ ರೆಕಾರ್ಡ್ ಪಡೆದಿದ್ದಾರೆ. ಇವರ ಗಡ್ಡದ ಉದ್ದ ಎಂಟು ಅಡಿ ಎಂಟು ಇಂಚು. ಧಾರ್ಮಿಕ ವ್ಯಕ್ತಿಯಾದ ಸಿಂಗ್ ಇದು ದೇವರು ಕೊಟ್ಟವರ ಎಂದು ನಂಬುತ್ತಾರೆ. ಅವರು ತಮ್ಮ ಗಡ್ಡವನ್ನು ಮಗುವಿನಂತೆ ನೋಡಿಕೊಳ್ಳುತ್ತಾರೆ. ಸಿಂಗ್ ಅವರ ಗಡ್ಡ ಇಡೀ ಜಗತ್ತಿನ ಗಮನ ಸೆಳೆದಿದೆ. ಭಾರತದ ರಾಜಸ್ಥಾನ್ ನಿವಾಸಿಯಾದ Ram singh chauhan ತಮ್ಮ ಮೀಸೆಯ ಮುಖಾಂತರ ರೆಕಾರ್ಡ್ ಮಾಡಿರುವ ವ್ಯಕ್ತಿಗಳ ಸಾಲಿನಲ್ಲಿ ಮೊದಲಿಗರಾಗಿ ನಿಲ್ಲುತ್ತಾರೆ. ಇವರ ಮೀಸೆಯ ಉದ್ದ ಬರೋಬ್ಬರಿ ಹದಿನಾಲ್ಕು ಅಡಿಗಳು. ಗಿನ್ನಿಸ್ ದಾಖಲೆ ಮಾಡಿರುವ ರಾಮ್ ಸಿಂಗ್ ತಮ್ಮ ಮೀಸೆಯನ್ನು ಕಳೆದ ನಲವತ್ತು ವರ್ಷಗಳಿಂದ ಬೆಳೆಸುತ್ತಾ ಅದರ ನಿರ್ವಹಣೆ ಮಾಡುತ್ತಾ ಬಂದಿದ್ದಾರೆ. ತಮ್ಮ ಮೀಸೆಯಿಂದ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯವಾಗಿ ಗುರುತಿಸಿಕೊಂಡ Ram singh chauhan ಯಾವುದೇ ಕಾರ್ಯಕ್ರಮಕ್ಕೂ ಹೋದರೂ ತಮ್ಮ ಮೀಸೆಯಿಂದ ಎಲ್ಲರ ಗಮನವನ್ನು ಸೆಳೆಯುತ್ತಾರೆ. ಟರ್ಕಿಯ ಸುಲ್ತಾನ್ ಎಂದೇ ಹೆಸರುವಾಸಿಯಾಗಿರುವ ಈತ ಜಗತ್ತಿನಲ್ಲಿ ಅತ್ಯಂತ ಉದ್ದವಾದ ವ್ಯಕ್ತಿಯ ರೆಕಾರ್ಡ್ ಹೊಂದಿದ್ದಾರೆ. ಇವರ ಉದ್ದ ಎಂಟು ಅಡಿ ಎರಡು ಇಂಚು. ಸುಲ್ತಾನ್ ಇನ್ನೂ ಒಂದು ರೆಕಾರ್ಡ್ ಕೂಡ ಹೊಂದಿದ್ದಾರೆ. ಅದೇನೆಂದರೆ ಅದು ಅವರ ಕೈಗಳು. ಹೌದು, ಅವರ ಕೈಗಳು ಜಗತ್ತಿನಲ್ಲೇ ಅತ್ಯಂತ ಅಗಲವಾದ ಕೈಗಳು ಎಂದು ಹೇಳಲಾಗುತ್ತೆ. ಆತನ ಕೈ ಸಾಮಾನ್ಯ ವ್ಯಕ್ತಿಯ ಕೈಗಿಂತ ಎರಡರಷ್ಟಿರುತ್ತದೆ. ಸುಲ್ತಾನ್ ಪ್ರಕಾರ ಆತನ ಉದ್ದನೆಯ ಆಕೃತಿ ಹಾಗೂ ಅಗಲವಾದ ಕೈಗಳಿಂದ ಕೆಲವು ಅನುಕೂಲಗಳಿವೆ, ಅದರ ಜೊತೆ ಜೊತೆಗೆ ಕೆಲವು ಅನಾನುಕೂಲಗಳೂ ಇವೆ ಅಂತ ಹೇಳ್ತಾರೆ. ಇವರು ಎಲ್ಲೇ ಹೋದರೂ ತಮ್ಮ ಎತ್ತರ ಹಾಗೂ ತಮ್ಮ ಅಗಲವಾದ ಕೈಗಳಿಂದ ಜನರ ಗಮನ ಸೆಳೆಯುತ್ತಾರೆ. ಇವರು ದೇಹದ ನ್ಯೂನತೆಯಿಂದ ಖಿನ್ನತೆಯಲ್ಲಿರುವವರಿಗೆ ಧೈರ್ಯ ಹೇಳುತ್ತಿರುತ್ತಾರೆ.